ಸಾಕಷ್ಟು ಜನ ಭಕ್ತಾದಿಗಳು ನನಗೆ ದೂರವಾಣಿ ಕರೆಯನ್ನು ಮಾಡಿ ಕೇಳ್ತಾ ಇರ್ತಾರೆ, ಇಲ್ಲಾಂದರೆ ಕಮೆಂಟ್ ಮೂಲಕ ಕೇಳ್ತಾ ಇರ್ತಾರೆ, ಸರ್ ಯುಗಾದಿ ಪ್ರಯುಕ್ತ padayatra ಶುರುವಾಯ್ತಾ ಅಂತ ಕೇಳ್ತಾ ಇರ್ತಾರೆ. ಸೊ ಈಗಾಗಲೇ ದೆಗಣಿಕೋಟೆಯಿಂದ ನೋಡಿ ಮಲೆ ಮಹದೇಶ್ವರನ padayatra ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಸೊ ನಿನ್ನೆಯಿಂದ padayatreಯನ್ನು ಮಾಡ್ತಾ ಇದ್ದಾರೆ, ತಾವು ವೀಕ್ಷಣೆ ಮಾಡಬಹುದು. ಸೊ ಶಿವರಾತ್ರಿ ಸಂದರ್ಭದಲ್ಲಿ ಏನು ನಮ್ಮ ಕರ್ನಾಟಕದಿಂದ ಆಲ್ಮೋಸ್ಟು ಲಕ್ಷಾಂತರ ಜನ ಮಲೆ ಮಹದೇಶ್ವರನ padayatra ಭಕ್ತಾದಿಗಳು ಆಗಮಿಸ್ತಾರೆ. ಇನ್ನು ಏನು ಈ ಒಂದು ಯುಗಾದಿ ಸಂದರ್ಭದಲ್ಲಿ ತಮಿಳುನಾಡಿನಿಂದ ಹೆಚ್ಚಿನ ಭಕ್ತಾದಿಗಳು ಆಗಮಿಸ್ತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದೆ. ಅದರಂತೆ ನೋಡೋದಾದ್ರೆ ತಾವು ವೀಕ್ಷಣೆಯನ್ನ ಮಾಡಬಹುದು. ದೆಗಣಿಕೋಟೆ ದೆಗಣಿಕೋಟೆಯಿಂದ ಮಲೆ ಮಹದೇಶ್ವರನ padayatra ಭಕ್ತಾದಿಗಳು ನೋಡಿ padayatreಯನ್ನ ಮಾಡ್ತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಯನ್ನ ಪಡೆಯಬಹುದು. ಸೊ ನಿನ್ನೆಯಿಂದ padayatreಯನ್ನ ಮಾಡ್ತಾ ಇರೋದು. ಸೊ ಬಹುಶಃ ನಾಳೆ ನಾಳಿದ್ದು ಇನ್ನು ಹಬ್ಬ ಮುಗಿಯೋ ತನಕ ಇದೇ ತರ ಬರ್ತಾ ಇರ್ತಾರೆ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಶಿವರಾತ್ರಿಲಿ ಬರ್ತಾರಲ್ಲ ಅಷ್ಟು ಪ್ರಮಾಣದಲ್ಲಿ ಆಗಮಿಸಲ್ಲ. ತಾವು ವೀಕ್ಷಣೆಯನ್ನ ಮಾಡಬಹುದು. ಬಸವಣ್ಣ ಒಂದ್ ನಮಸ್ಕಾರ ಹಾಕು. ಆರಾಮ್ ಆರಾಮ್, ಬಂದೆ ಬಂದೆ ಹತ್ತಿಂದ ಬರ್ತೀನಿ. ಸೊ ಏನು ಯುಗಾದಿ ಸಂದರ್ಭದಲ್ಲಿ ಆ ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ದಬ್ಗುಳಿ ಬಸವೇಶ್ವರ ಮಲೆ ಏನಿದೆ, ಸೊ ಈ ಭಾಗದಿಂದ ಭಕ್ತಾದಿಗಳು ಹೊಳೆಯನ್ನ ದಾಟ್ಕೊಂಡು ಬರ್ತಕ್ಕಂತಹದ್ದು ಒಂದು ವಿಶೇಷ. ತಾವು ವೀಕ್ಷಣೆ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ದೆಗಣಿಕೋಟೆ ಭಾಗವಾಗಿ ಆಗಮಿಸ್ತಕ್ಕಂಥ ಭಕ್ತಾದಿಗಳು.
ಮಂಗಳ,
ಫಸ್ಟಿಂದ ಹೇಳಿ ಈಗ.
ಅಂಚೆಟ್ಟಿ, ಡೈನಿಕೋಟೆ,
ಕೋಟೆ,
ದೆಗಣಿಕೋಟೆ, ಹಾ, ಅಗ್ಗಂಡಳ್ಳಿ, ಹಾ,
ಅಂಚೆಟ್ಟಿ, ಕೆಲಮಂಗಲ, ಅಗ್ಗಂಡಳ್ಳಿ, ಅಗ್ಗಂಡಳ್ಳಿ, ಹೊಸೂರು,
ಕೆಳಮಂಗಲ,
ಹೊಸೂರು, ಹಾ,
ಆಮೇಲೆ ಮಾಲೂರು,
ಮಾಲೂರು, ಕೋಲ್
ಮಾಲೂರು, ಎಲ್ಲ ತಮಿಳ್ನಾಡೆ ತಾನೆ?
ತಮಿಳ್ನಾಡು, ಕರ್ನಾಟಕ ಎಲ್ಲ ಮಿಕ್ಸ್ ಅಣ್ಣ.
ಮಿಕ್ಸ್ ಅದ, ಅಕ್ಕಪಕ್ಕ ಆನೆಕಲ್ಲು.
ಆನೆಕಲ್ಲು, ಚಂದಾಪುರ, ಆನೆಕಲ್ಲು, ಚಂದಾಪುರ ಎಲ್ಲ ಬರ್ತಾರಣ್ಣ.
ಓಕೆ. ಓ ಚಂದಾಪುರ ಅಲ್ಲ,
ದೇವನಹಳ್ಳಿ,
ಹಾ,
ದೇವನಹಳ್ಳಿ.
ದೇವನಹಳ್ಳಿ,
ದೇವನಹಳ್ಳಿ ಎಲ್ಲ.
ಓ ಸೂಪರ್ ಸೂಪರ್. ಟೋಟಲ್ ಅದು ಒಂದು ಊರು ಅಂತ ಗೆಸ್ ಮಾಡೋದಾರೆ ದೆಗಣಿಕೋಟೆ. ಹಾ,
ಹಾ, ಜವಳಗೇರಿ ಎಂಟ್ರಿ, ಜವಳಗೇರಿ ಎಂಟ್ರಿ ಆಗಿ ಅಲ್ಲ ಬರೋದು ಒಂದು ಕುಟುವಾಗಿ.
ಆನೆಕಲ್ಲು. ಹಾ ಹಾ, ಹೌದಾ? ಈಗ ದಬ್ಗುಳಿ ಬಸವೇಶ್ವರ ಹೊಳೆ ತಟ್ಕೊ ಬಂದ್ರಲ್ವಾ?
ಹಾ, ಅಲ್ಲೇ ಅಲ್ಲಿ.
ಓಕೆ ಓಕೆ, ಸಾಕಣ. ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಆಯ್ತಾ?
ನೋಡಿ ಈಗ ಅಣ್ಣವ್ರು ಹೇಳಿದ್ದಾರೆ ಅಷ್ಟು ಊರುಗಳಿಂದ ಏನೋ padayatra ಭಕ್ತಾದಿಗಳು ಈ ಯುಗಾದಿ ಸಂದರ್ಭದಲ್ಲಿ, ವಿಶೇಷವಾಗಿ ಯುಗಾದಿ ಸಂದರ್ಭದಲ್ಲಿ ಆಗಮಿಸ್ತಾರೆ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಈ ಒಂದು ಅರಣ್ಯ ಪ್ರದೇಶವನ್ನೆಲ್ಲ ಆದ್ ಬರ್ತಾ ಇದ್ದಾರೆ. ಅರ್ಥ ಆಯ್ತಾ?
ಸೊ ಇದೊಂದು ಪದ್ಧತಿ, ಪ್ರತಿ ವರ್ಷ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಏನೋ ಈ ಒಂದು ದೆಗಣಿಕೋಟೆ ಈ ಭಾಗದಿಂದ, ಆನೇಕಲ್ಲು ಈ ಭಾಗದಿಂದ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸ್ತಕ್ಕಂಥದ್ದು ಒಂದು ಪದ್ಧತಿ. ನೋಡಿ, ಇಲ್ಲೆಲ್ಲ ಅವರು ವಾಸ್ತವ್ಯವನ್ನು ಹೂಡಲು ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ನೋಡಿ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳ ದಂಡು ಹರಿದು ಬರ್ತಾ ಇದೆ. ಸೊ ಎಲ್ಲ ನೋಡಿ ದಂಟಳ್ಳಿ ಮಾರ್ಗವಾಗಿ ನಡ್ಕೊಂಡು ಬರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ಬಂಧುಗಳೇ, ಈಗ ತಾನೇ ಪ್ರಾರಂಭವಾಗಿದೆ. ಸೊ ನಾಳೆ ನಾಳಿದ್ದೆಲ್ಲ ತುಂಬಾ ಜನ ಬರ್ತಾರೆ, ತುಂಬಾ ಜನ. ಸೊ ಮಲೆಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಈ ಒಂದು ಪಾದಯಾತ್ರೆಗೆ ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ತಾವು ವೀಕ್ಷಣೆಯನ್ನ ಮಾಡ್ತಾ ಇದ್ರೆ ತುಂಬಾ ಜನ ಈಗಾಗಲೇ ದೂರವಾಣಿ ಕರೆಗಳನ್ನ ಮಾಡಿ ನನ್ನ ಕೇಳ್ತಾ ಇರ್ತಾರೆ, ಸರ್ ಇದು ಪಾದಯಾತ್ರೆ ಶುರುವಾಯ್ತಾ, ಪಾದಯಾತ್ರೆ ಶುರುವಾಯ್ತಾ ಅಂತ. ಸೊ ನಾನು ಏನು ಕಮೆಂಟ್ ಮೂಲಕ ಉತ್ತರವನ್ನ ನೀಡ್ತಾ ಇದ್ದೆ. ಸೊ ಇವಾಗ ಏನು ನಾನು ಹೇಳಿದ್ದೆ, ಕಮೆಂಟಲ್ಲೇ ಹೇಳ್ತಾ ಇರ್ತೀನಿ, ಸೊ ನಾನು ವಿಡಿಯೋ ಹಾಕ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ ಅಂತ. ಸೊ ಈಗಾಗಲೇ ದೆಗಣಿಕೋಟೆ, ಏನು ದೆಗಣಿಕೋಟೆ ಆನೇಕಲ್ಲು ಈ ಭಾಗದಿಂದ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ನೋಡಿ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ ಬಂಧುಗಳೇ. ಹ್ಮ್ ಮಹದೇಶ್ವರರ ಸನ್ನಿಧಿಗೆ ಆಗಮಿಸ್ತಿದ್ದಾರೆ. ಸೊ ವಿಶೇಷ ಏನಪ್ಪಾ ಅಂತಂದ್ರೆ, ಆ ಏನು ಈ ಪಾದಯಾತ್ರೆ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ದಬ್ಗುಳಿ ಬಸವೇಶ್ವರರ ಒಂದು ದೇವಸ್ಥಾನವನ್ನ ದಾಟ್ಕೊಂಡ್ ಬರ್ತಾರೆ, ಹೊಳೆ ದಾಟ್ಕೊಂಡು. ಸೊ ನಮ್ಗೆ ಸಿ ಮಹಾಶಿವರಾತ್ರಿ ಹಬ್ಬದ ದಿವಸ ಏನೋ ಏಳುಗಳಿ ಮುದ್ದಮ್ಮ ತಾಯಿಯ ಸನ್ನಿಧಿಯಿಂದ ಎಲ್ಲ ನಮ್ಮ ಕರ್ನಾಟಕ ಭಾಗವಾಗಿ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಆಗಮಿಸ್ತಾರೆ. ಸೊ ಏನೋ ಸಾಗ್ಯ ಸಾಗ್ಯ ಮಾರ್ಗವಾಗಿ ಅಲ್ಲೂ ಸಹ ಹೊಳೆ ಸಂಗಮ ಹೊಳೆ ದಾಟ್ಕೊಂಡು ಬರ್ತಾರೆ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ದಬ್ಗುಳಿ ಬಸವೇಶ್ವರ, ಏನೋ ಆನೇಕಲ್ಲು, ದೆಗಣಿಕೋಟೆ, ಆ ಈಗಾಗಲೇ ಅಣ್ಣವರು ಊರುಗಳು ಚಂದಾಪುರ ಅವಣ ಅದೇ ಹೇಳಿದ್ರು ಹೇಳಿದ್ರು ಅಲ್ಲೊಬ್ರು. ಸೊ ಈ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯ ಭಕ್ತಾದಿಗಳು ಅಪ್ಪವರ ಸನ್ನಿಧಿಗೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹ್ಮ್ ಸೊ ತಾವೂ ಸಹ ತಾವೂ ಸಹ ಆಗಮಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ಏನು ಈ ಯುಗಾದಿ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ತಾಳ್ಬೆಟ್ಟಕ್ಕೆ ಆಗಮಿಸಿ ತಾಳ್ಬೆಟ್ಟದಿಂದನೂ ಸಹ ಪಾದಯಾತ್ರೆ ಮಾಡ್ತಾರೆ. ಅಂದ್ರೆ ಪಾದಯಾತ್ರೆಯವರು ಏನು ಪಾದಯಾತ್ರೆ ಮಾಡುವ ಒಂದು ಸಮಯ, ಸೂಕ್ತ ಸಮಯ ಸಂದರ್ಭವನ್ನ ನೋಡ್ಕೊಂಡು ಮಾಡ್ತಾರೆ. ಅದಕ್ಕೋಸ್ಕರ ಕೇಳ್ತಾ ಇರ್ತಾರೆ, ಸರ್ ಇದು ಪಾದಯಾತ್ರೆ ಶುರುವಾಯ್ತಾ, ಪಾದಯಾತ್ರೆ ಶುರುವಾಯ್ತಾ ಅಂತ ಕೇಳ್ತಾ ಇರ್ತಾರೆ. ಆದ್ದರಿಂದ ಈ ಒಂದು ಸಂದೇಶವನ್ನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಈಗಾಗಲೇ ಆ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಯುಗಾದಿ ಜಾತ್ರೆ ಪ್ರಯುಕ್ತ ಪಾದಯಾತ್ರೆ ಮಾಡ್ತಕ್ಕಂಥ ಭಕ್ತಾದಿಗಳು ಧಾರಾಳವಾಗಿ ಆಗಮಿಸಿಯಪ್ಪ, ಧಾರಾಳವಾಗಿ ಆಗಮಿಸಿ. ಎಲ್ರಿಗೂ ಒಳ್ಳೇದಾಗಲಿ. ತುಂಬು ಹೃದಯದ ಧನ್ಯವಾದಗಳು. ಉಗೇ ಉಗೇ ಮಹದೇಶ್ವರ.